ಪ್ರತಿಯೊಂದು ವಿಷಯದಲ್ಲೂ ಹೆಣ್ಣೆ ಆ ಯಶಸ್ಸಿಗೆ ಕಾರಣ ಅಂತ ಹೇಳ್ತೀವಿ ನಾವು. ಪ್ರತಿಯೊಂದು ಕೆಲಸದಲ್ಲೂ ಈ ಕೆಲಸ ಹೆಣ್ಣಿಂದಾನೇ ಆಗಿರೋದು. ಅಥವಾ ಈಗ ಕೆಲವೊಂದು ಮಾತುಗಳೆಲ್ಲ ಇದೆ, ಆ ಗಂಡು ಪಾಪ ಅವನ ಸ್ವಂತ ಶ್ರಮದಿಂದ ದುಡಿದ್ರು ಕೆಲವೊಂದ್ಸತಿ ಅಂದ್ರೆ ಇಷ್ಟು ವರ್ಷ ನಾನೆಲ್ಲ ಕೆಲಸ ಮಾಡಿದ್ನಪ್ಪ, ಮದುವೆ ಆದ್ಮೇಲೆ ಎಲ್ಲ ಕ್ರೆಡಿಟ್ ಹೆಂಡತಿಗೆ ಹೋಗ್ತಿದೆ, ಏನ್ ಇಷ್ಟು ವರ್ಷ ನಾನೇನು ಮಾಡಿಲ್ವಾ ಅಂತ ಮಾತಾಡಿ ಹಾಸ್ಯ ಮಾಡೋದನ್ನು ಕೂಡ ನೋಡಿದೀವಿ ನಾವು. ಅಂದ್ರೆ ಅಷ್ಟ್ರ ಮಟ್ಟಿಗೆ ಹೆಣ್ಣು ಮುಂದೆ ಮುಂಚೂಣಿಯಲ್ಲಿದ್ದಾಳೆ ಅಂತಾನು ಹೇಳ್ಬಹುದು. ಈ ಒಂದು ಹೆಣ್ಣು ಮುಂದೆ ಇದ್ದಾಳೆ ಅಂತ ಒಂದು ವಿಷಯವನ್ನ ತಗೊಂಡು ಮಾತಾಡೋದಾದ್ರೆ, ನಾವು ಪ್ರತಿಯೊಂದು ಕೆಲಸದಲ್ಲೂ ಹೆಣ್ಣು ತನ್ನ ಮಕ್ಕಳಿಗೆ ಒಂದು ಕೋಚಿಂಗ್ ಕೊಡ್ತಾಳೆ, ಅಂದ್ರೆ ತರಬೇತಿಯನ್ನ ನೀಡ್ತಾಳೆ. ಅದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಕ್ಕಳು ಕೂಡ ತಾಯಿಯನ್ನ ಅಷ್ಟೇ ಒಂದು ಸೂಕ್ಷ್ಮವಾಗಿ ಗಮನಿಸಿ ಅವಳ ಪ್ರತಿಬಿಂಬದ ತರಾನೇ ಮಕ್ಕಳಾಗಿರ್ತಾರೆ. ಈಗಿನ ಪರಿಸ್ಥಿತಿಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ಗಂಡ ಎಲ್ಲೋ ತನ್ನ ವ್ಯವಸಾಯದಲ್ಲಿ ಲಾಸ್ ಆಗ್ತಾ ಇದೆ, ನಷ್ಟ ಆಗ್ತಾ ಇದೆ, ಅಥವಾ ವ್ಯವಸಾಯದ ಪರಿಸ್ಥಿತಿಯಲ್ಲಿ ಏನೋ ಸ್ವಲ್ಪ ಸಮಸ್ಯೆ ಇದೆ, ಹೀಗೆ ಮುಂದುವರೆದ್ರೆ ನಮ್ಮ ಸಂಸಾರ ಮುಂದೆ ಹೇಗಿರುತ್ತೋ ಏನೋ, ನಮ್ಮ ಪರಿಸ್ಥಿತಿ ಹೇಗಿರುತ್ತೋ ಏನೋ, ನಮ್ಗೆ ಈ ಕಷ್ಟ ಬರಬಾರ್ದು ಅಂತ ಹೆಣ್ಣು ಏನ್ ಮಾಡ್ತಿದ್ದಾಳಂದ್ರೆ ತನ್ನ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ನನ್ನ ಮಕ್ಕಳು ಒಂದೊಳ್ಳೆ ಕೆಲಸದಲ್ಲಿರ್ಬೇಕು ಅನ್ನೋ, ಇದು ಕೆಟ್ಟ ವಿಚಾರ ಅಲ್ಲ. ಅಂದ್ರೆ ಅವಳಿಗೆ ಆಸೆ ತನ್ನ ಮಕ್ಕಳು, ತನ್ನ ಸಂಸಾರ, ತನ್ನ ಮನೆ ಒಂದು ಉನ್ನತ ಸ್ಥಾನದಲ್ಲಿ ಇರ್ಬೇಕು ಅಂತ. ಆದ್ರೆ ಈ ವಿಷಯ ಎಲ್ಲೋ ಒಂದು ಕಡೆ ಕೃಷಿಯಿಂದ ಮಕ್ಕಳನ್ನ ಈ ಕಡೆ ಅಂದ್ರೆ ಆಚೆ ತರ್ತಾ ಇದೆ, ಅಥವಾ ಹೆಣ್ಣು ಇನ್ನು ಯಾವ ರೀತಿಯಲ್ಲಿ ತನ್ನ ಮಕ್ಕಳನ್ನು ಕೂಡ ಕೃಷಿಯತ್ತ ಸೇರ್ಸ್ಕೋಬಹುದು ಅಂತ ಅನ್ಸುತ್ತೆ ನಿಮ್ಗೆ?
ಮೇಡಮ್ ಅವರೇ, ನೀವು ಹೇಳಿದ್ರಾಗ ಎಲ್ಲಿ ಮಾತಿಲ್ಲ. ಗಂಡ ಎಷ್ಟೇ ನೋವುಂಡು ಏನೋ ಮಾಡಿ ಬಂದಾರಂದ್ರು ಹೆಂಡ್ತಿ ಮುನಿಸ್ಕೊಂಡಾಗ ಒಂದು ಮಾತಿದೆ ನಮ್ಮ ಕಡೆಗೆ, ಒಂದು ಜಾನಪದ ಹಾಡೂ ಇದೆ.
ಹ್ಮ್
ಏನಂದ್ರೆ, ಸಿಟ್ಟಾಕ ನನ್ನ ಆಕಿ ನಾ ಏನ ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ, ಗುಟ್ಟಾಗಿ ಉಳಿದರ ಸುಟ್ಟೀತು ಈ ಮನ, ಸತ್ಯವೆಂಬುದ ನೀ ಹೇಳ ಅಂತ ಗಂಡ ಹೆಂಡತಿ ಹೇಳ್ತಾ. ಅಂದ್ರೆ ನೀನು ಏನೇನು ಆಲೋಚನೆಗಳು ಮಾಡಿ ನನ್ನ ಮುಂದೆ ಹೇಳು, ನನ್ನ ಮ್ಯಾಗ ಮನಸ್ಸು ಯಾಕಂತ ರೊಕ್ಕ ಇಲ್ಲ ಟೈಮ್ದಾಗು ಗಂಡ ಹೆಂಡತಿಗೆ ಹೇಳ್ತಿರ್ತಾನೆ. ಈಗ ಹೇಳಿದ್ರಿ ನೀವು ಮಕ್ಕಳನ್ನು ಯಾಕೆ ಹಿಂದೆ ಸರಿಸ್ತಾ ಇದ್ದ ಅಂದ್ರೆ, ಅದಕ್ಕೆ ಮೊದಲಿಗೆ ಹೇಳಿದೆ ನಾನು ಅನುಭವಿಸಿದ ನನ್ನ ಮಕ್ಕಳು ಯಾವುದೇ ತಾಯಿ ಆಯ್ತು ಕೂಡ, ಯಾವುದೇ ನೀವು ನೌಕರಿ ಮಾಡೋ ತಾಯಿಗಳಿರ್ಬೋದು, ಇವತ್ತು ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತೀರ ಅಂತ ತಿಳ್ಕೊಂಡು, ನೀವು ಡಿಪಾರ್ಟ್ಮೆಂಟ್ನಾಗ ಶ್ರದ್ಧೆಯಿಂದ ಕೆಲಸ ಮಾಡೋದು ಯಾವ ತಂದೆ ತಾಯಿ ಇಲ್ಲ, ತಾಯಿ ಇರ್ಬೋದು ತಂದೆ, ನನ್ನ ಮಗ ಆ ಕೆಲಸ ಮಾಡೋ ಪೊಲೀಸ್ ನೌಕರಿ ಮಾಡೋರು ನನ್ನ ಮಗ ಪೊಲೀಸ್ ಆಗಬಾರ್ದು ಅಂತ ಬಯಸ್ತಾರೆ.
ಹ್ಮ್
ಹಾಗೆ ಕೃಷಿಯಲ್ಲಿ ಒಂದು ಮಟ್ಟಿಗೆ ಅವಳು ಬೇಡ ಅಂತ ಹೇಳೋದ್ರು ಕೂಡ ಇವತ್ತು ಹೆಣ್ಣು ಮಕ್ಕಳು ಕೊಡುವಾಗ ಎಜುಕೇಷನ್ ಮಾಡಿಸ್ಲಿ. ಎಜುಕೇಷನ್ ಅಂದ್ರೆ ಇವತ್ತಿನ ಆಧುನಿಕ ಕಾಲದ ಶಿಕ್ಷಣ ಭಾಳ ಮಹತ್ವ ಅನ್ನೋದು. ಅವಾಗೆಲ್ಲ ಅನಕ್ಷರಸ್ಥೆ ಇತ್ತು, ಅದಕ್ಕೆ ಅರಿವಿನ ಜ್ಞಾನ ಬೇಕಾಯ್ತು. ಅರಿವು ಅರಿವು ಬಂದು ಇವತ್ತು ಭಾಳ ಪ್ರಗತಿ ಹೊಂದ್ಕೊಂಡಿದೆ. ಪ್ರಗತಿ ಹೊಂದ್ಕೊಂಡು ಕೂಡ ನಮ್ಮಲ್ಲಿ ಏನಾಗ್ತಿದೆ, ಶಿಕ್ಷಣದಿಂದನೂ ಕೆಲವು ಅಡೆತಡೆಗಳಾಗದೆ ಸಂಸಾರಗಳು ಒಡೆದು ಹೋಗುವಂಥ ಪರಿಸ್ಥಿತಿಗೂ ಬಂದಾಗಿದೆ. ಯಾಕಂದ್ರೆ ಅವಾಗ ಹೇಳೋದೊಂದು, ಮದುವೆ ಕೊಡ್ತುಕೊಳ್ಳೋ ಒಂದು, ಆಗುವುದೊಂದು ಆಗ್ತಾಯಿದೆ ಇವತ್ತು.
ಹ್ಮ್
ಇದು ಕೂಡ ಒಂದು ಜೀವನದ ಒಡವಿಕೆಗೆ ಒಂದು ಕಾರಣ ಆಗಿದೆ. ಒಂದೊಂದ್ಸಲ ಅತಿಯಾಗಿ ಆಲೋಚನೆ ಮಾಡೋದ್ರಿಂದನೂ ಸಂಸಾರ ಒಡೆದು ಹೋಗಿದಾವೆ. ಅತಿಯಾಗಿ ಆಲೋಚನೆ ಮಾಡ್ದಾಗ ಕೊಡೋದನ್ನು ಕೂಡ ಸಂಸಾರಗಳು ಒಡೆದು, ಎರಡೂ ಹಾನಿಕರ ಮತ್ತು ಲಾಭಕರ ಕೂಡ ಇದೆ.
ಹ್ಮ್.
ಇವತ್ತು ಲಾಭಕರಗಳು ಏನಪ್ಪ ಅಂದ್ರೆ, ಕೃಷಿಯಿಂದ ದೂರ ಮಕ್ಕಳು ಉಳಿಸ್ಬೇಕಾದ್ರೆ ತನಗಾಗಿದ್ದ ಕಷ್ಟ ಆಗ್ಬಾರ್ದು ಅನ್ನೋ ಒಂದು ಹಾನಿಕರ. ಮಕ್ಕಳನ್ನ ಕೊಡುವಾಗ ನೀವು ನೋಡ್ರಿ, ಎಲ್ಲ ತಂದೆ ತಾಯಿಗಳು ಮಕ್ಕಳನ್ನ ಕೊಡುವಾಗ, ಹೆಣ್ಣು ಮಕ್ಕಳನ್ನ ಆಲ್ಮೋಸ್ಟ್ ಸ್ಪೆಷಲಾಗಿ ಮದುವೆ ಮಾಡಿಕೊಡುವಾಗ ಏನು ಆಲೋಚನೆ ಮಾಡ್ತಾರಂತಂದ್ರೆ, ಹುಡುಗ ಏನು ಮಾಡ್ತಾನೆ ಫಸ್ಟ್ ಕೇಳೋದು ಪ್ರಶ್ನೆ. ಅವ ಯಾವ ಚಟ ಮಾಡ್ತಾನೆ ಅಂತ ಕೇಳಲ್ಲ, ಹುಡುಗ ಏನು ಮಾಡ್ತಾನೆ, ಹುಡುಗ ಇಂಥ ಕೆಲಸ, ಏನು ಓದ್ಯಾನ, ಇಂಥ ಎಲ್ಲಿ ಮನೆ, ಆಯ್ತು ಇದಿಷ್ಟಕ್ಕೆ ಅಪ್ಪ ಅಮ್ಮ ಏನು ಮಾಡ್ತಾರೆ, ಹಾಂ ಆಯ್ತು, ತಂಗಿ ಏನು ಮಾಡ್ತಾರೆ, ಎಷ್ಟು ಜನ ಅಂತಂಗಳು, ಆಯ್ತು. ಇಲ್ಲಿಗೆ ಬಿಡೋದಿಲ್ಲ, ಮುಖ್ಯವಾದ ಪಾಯಿಂಟ್ ಕೇಳ್ತಾರೆ. ಏನು ಕೇಳ್ತಾರೆ, ಹುಡುಗನಿಗೆ ಎಷ್ಟು ಜಾಮೀನಿದೆ ಅಂತ ಕೇಳ್ತಾರೆ.
ಎಷ್ಟು ಎಕರೆ ಜಾಗ?
ನಿಮ್ಮ ಹೆಣ್ಣು ಮಕ್ಕಳನ್ನ, ನಿಮ್ಮ ಮಗಳನ್ನ ಲಾಯರು, ಡಾಕ್ಟ್ರಿಗೆ, ಇಂಜಿನಿಯರಿಗೆ, ಇನ್ನೊಬ್ಬರಿಗೆ ಬಿಸ್ನೆಸ್ ಮ್ಯಾನ್ಗೂ ಏನೋ ಕೊಡ್ತೀರಿ. ನಾನು ಮೊದಲಿಗೆ ಹೇಳಿದೆ, ಕೊಡುವಾಗ ನಿಮ್ಗೆ ಅವನ್ನ ದುಡಿಯುವಂಥ, ನಿಮ್ಗೆ ಆಫೀಸಲ್ಲಿ ಮಾಡುವಂಥ ಕೆಲಸ ಬೇಕು, ಆದರೆ ಹಿಂದೆ ಜಾಮೀನು ಯಾಕೆ ಕೇಳ್ತೀರಾ ನೀವು? ಅವ್ನು ಕೆಲಸ ಮಾಡಿದ್ಮೇಲೆ ನಂಬಿಕೆ ಇಲ್ಲ ನಿಮ್ಗೆ. ನಂಬಿಕೆ ಇದ್ರೆ ಮಾತ್ರ ನೀವು ನೌಕರಿದಂಗೆ ಕೊಡ್ರಿ, ಇಲ್ಲ ಒಂದು ನೌಕರಿದಂಗೆ ಕೊಡ್ರಿ, ಪ್ರಾಪರ್ಟಿ ಕೇಳಬೇಡ್ರಿ. ಪ್ರಾಪರ್ಟಿ ಅವ್ನು ಕೊಡ್ರಿ, ನೌಕರಿ ಕೇಳಬೇಡ್ರಿ.
ಹ್ಮ್.
ಒಂದಕ್ಕೆ ಸಿದ್ಧ ಆಗಿ ನಿಮ್ಗೆ ಬದುಕೋದಕ್ಕೆ ನೌಕರಿ ಬೇಕು, ಹೈಫೈ ಜೀವನ ಮಾಡೋದಕ್ಕೆ, ಲೈಫ್ ಸ್ಟೈಲ್ ಮಾಡೋದಕ್ಕೆ. ಆದರೆ ಬದುಕನ್ನು ಉಳಿಸೋದಕ್ಕೆ ಭೂಮಿ ಬೇಕು, ನಿಮಗೆ ಕೃಷಿ ಭೂಮಿ ಬೇಕು.
ಭೂಮಿ ಬೇಕು.
ಅದಕ್ಕೆ ಹೇಳೋದು, ಎಷ್ಟೇ ನೀನು ವಿಜ್ಞಾನಿ ಆಗು, ಸರ್ವಜ್ಞನ ಆಗು, ಏನಾದರೂ ಆಗು, ಮೊದಲು ನೀನು ಮಾನವ ಅನ್ನೋದಕ್ಕಿಂತ ನಮ್ಮ ಕುವೆಂಪು ಅವ್ರು ಏನು ಹೇಳಿದ್ರಲ್ಲ ಆ ಮಾತು ನೂರಕ್ಕೆ ಸತ್ಯ.
ಹ್ಮ್.
ಏನಾದರೂ ಆಗು, ನೀನು ಮೊದಲು ರೈತನಾಗು, ನೀನು ಮೊದಲು ಕೃಷಿಯಲ್ಲಿ.
ಮೊದಲು <laughs>
ಯಾಕಂದ್ರೆ ನಾನು ಈ ಹಸಿವಾದಾಗ 1 ಕೋಟಿ ರೂಪಾಯಿ ದುಡ್ಡಿಟ್ಟಾಗ, ಒಂದು ಕಡೆ ಅನ್ನ ಇಟ್ಟಾಗ ಆಯ್ಕೆ ಮಾಡ್ಕೊಳ್ಳೋದು ಅನ್ನನೇ ವಿನಃ ನಾವು ದುಡ್ಡಲ್ಲ.
ಅಣ್ಣನೇ.
ನೀವು ಬದುಕಿಗೋಸ್ಕರ ನಿಮ್ಗೆ ದುಡ್ಡು ಬೇಕು, ಆದ್ರೆ ಉಣ್ಣೋಕೆ ಅನ್ನ ಬೇಕೇ ಬೇಕು. ಬದುಕಿಗೋಸ್ಕರ ದುಡ್ಡಿಲ್ಲದ ಪರವಾಗಿಲ್ಲ, ಬದುಕಿಗೆ ಅನ್ನ ಇರಲೇಬೇಕು ಅಂತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ನಿಮ್ಮ ಮಕ್ಕಳ ಮುಂದಿನ ಕಾಲದಲ್ಲಿ ವಾಹಿನಿ ಮುಖಾಂತರ ಎಲ್ಲ ಯುವಕ ಯುವತ್ ಮಿತ್ರರಿಗೆ, ತಂದೆ ತಾಯಿಗಳ ಹತ್ರ ಶರಣೆಂದು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮಕ್ಕಳನ್ನು ಯಾವತ್ತು ರೈತನಿಗೆ ಕೊಡೋ ಪ್ರಯತ್ನ ಮಾಡಿ, ಹೆಣ್ಣು ಮಕ್ಕಳನ್ನು ರೈತರ ಮನೆಯಿಂದ ತರುವಂಥ ಪ್ರಯತ್ನ ಮಾಡಿ. ಆವಾಗಲೇ ನಿಮ್ಮ ಜೀವನ ಭಾಳ ಹೃದಯ ವೈಶಾಲ್ಯದಿಂದ ಸಂಸ್ಕೃತ ಭರಿತವಾದಂಥ ಬದುಕು ಉಳಿಸೋದಕ್ಕೆ ಸಾಧ್ಯ. ಕೃಷಿ ಭಾಳ ದೊಡ್ಡ ಉದ್ಯಮ ಮೇಡಮ್ ಅವರೇ, ಯಾರು ಊಹಿಸ್ಕೊಳ್ಳೋದಂಥ ಉದ್ಯಮ ನಮ್ಮದು, ಎಲ್ಲವನ್ನೂ ಕಲಿಸುತ್ತೆ ಇಲ್ಲಿ.
ಹೌದು.
ಅಂದರೆ ಇಲ್ಲಿ ಪರೀಕ್ಷೆ ಬರೆದು ಪಾಸ್ ಆಗ್ಬೇಕಂತ ಏನಿಲ್ಲ, ಅರಿವು ಮನಸ್ಸು ಕೊಟ್ಟರೆ ಈ ಉದ್ಯಮದಲ್ಲಿ ಸಾಕಷ್ಟು ಬೆಳವಣಿಗೆ ಮಾಡುವಂಥ ಎಲ್ಲ ಅವಕಾಶಗಳು ನಮ್ಮ ಕೃಷಿ ಉದ್ಯಮದಲ್ಲಿ. ಈ ಕೃಷಿ ಉದ್ಯಮಗಳನ್ನು ಉಳಿಸ್ಬೇಕಾಗಿದೆ ಅಂದ್ರೆ ನಾವು ಹಸುಗಳನ್ನು ಸಾಕಬೇಕು, ನಾವು ಆಕಳನ್ನು ಸಾಕಬೇಕು. ಪ್ರತಿ ವರ್ಷ ಒಂದು 2000 ಲೀಟ್ರ್ ಗಂಜಲನ್ನು ಭೂಮಿಗೆ ಉಣಿಸ್ಬೇಕು. ಮತ್ತು ಏನು ಮಾಡ್ಬೇಕಂದ್ರೆ ಹರಿಯೋ ನೀರನ್ನು ನಿಲ್ಲಿಸ್ಬೇಕು, ನಿಂತ ನೀರನ್ನು ಇಂಗಿಸುವಂಥ ಪ್ರಯತ್ನಗಳು ಕೃಷಿ ಮಾಡ್ತಾಯಿದ್ರೆ ಭಾಳ ಫಲವತ್ತಾದ ಭೂಮಿ, ಒಳ್ಳೆಯ ಆಹಾರ, ಒಳ್ಳೆಯ ಹಸುವಿನ ಹಾಲನ್ನು ಕುಡಿಯೋದ್ರಲ್ಲಿ ನಮ್ಮ ಕೃಷಿ ಮಹಿಳೆ.
ಇಂಗಿಸ್ಬೇಕು.
ನೀವು ಹೇಳಿದ್ರಿ ನಮ್ಮ ಮಕ್ಕಳನ್ನು ಬಿಡಿಸ್ತಾ ಇದಾರೆ ಅಂತಂದ್ರೆ ಬಿಡಿಸೋದಕ್ಕೆ ಕಾರಣಗಳು ಇಷ್ಟೇ.
ಹ್ಮ್.
ಒಂದು ರೊಕ್ಕದ ವ್ಯಾಮೋಹ, ಎಲ್ಲ ಫ್ಯಾಷನೇಬಲ್ ಈಗ ಇವೆರಡ ವ್ಯಾಮೋಹದಿಂದ ಮಕ್ಕಳನ್ನ ಬಿಡಿಸ್ತಾರೆ.
ಹ್ಮ್.
ಆದ್ರೆ ಮತ್ತೆ ಬರೋದವ್ರು ಎಷ್ಟೇ ಫ್ಯಾಷನಬಲ್ ಹೋದ್ರೆ, ನೀವು ಮೈದಾ ತಂದು ಪಿಜ್ಜಾ ಬರ್ಗರ್ ಮಾಡಬೇಕಾದ್ರೂ ಮೈದಾ ಗೋಧಿ ಬೇಕೇ ಬೇಕು.
<chuckles>
ಅಲ್ವ ಮೇಡಮ್ ಅವರೇ?
ಹೌದು,
AC ಕುಂತ್ರೆ ನಿಮ್ಗೆ ಉಣ್ಣೋದಕ್ಕೆ ಅನ್ನನೇ ಬೇಕು, ಬೇರೆ ಏನಿಲ್ಲ.
ಬೇಕು. ಹೌದು
ಯಾವುದೇ ರೀತಿ ಹೋದ್ರು ನೀವು ಎಲ್ಲೇ ಹೋದ್ರು ಅದಕ್ಕೆ ಹೇಳೋದು, ನೀವು ಯಾರನ್ನಾರ ನಂಬಿ 1 ರೂಪಾಯಿ ಉದ್ಯಮದಲ್ಲಿ ಹಾಕಿದ್ರೆ 10 ಪಟ್ಟು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ನೆವರ್, ನಾವು ಇಂಪಾಸಿಬಲ್, ನಾವು ಗ್ಯಾರಂಟಿ ಕೊಡಲ್ಲ. ಆದರೆ ಇಲ್ಲಿ ದೊಡ್ಡ ಕ್ವಶನ್ ಮಾರ್ಕ್ ಇದೆ ಮೇಡಮ್. ಯಾವುದೋ ಒಬ್ಬ ರೈತ, ಒಬ್ಬ ಭೂಮಿ ತಾಯಿ ನಮಗೆ ಒಂದು ಬೀಜವನ್ನು ಹಾಕಿದರೆ ಅವಳು 100 ಕಾಳನ್ನು ಸೃಷ್ಟಿ ಮಾಡಿ ಸಾವಿರಾರು ಚೀಲಗಳನ್ನು ಮಾಡಿಕೊಳ್ತಾ ಸಾಕತ್ತು ಯಾವ್ದಾರು ಉದ್ಯಮದಲ್ಲಿ ಅದು ಕೃಷಿಯಲ್ಲಿದೆ.
ಹೌದು, ನಿಜವಾಗ್ಲು. ಅಂದ್ರೆ ಈಗ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ ಹೆಣ್ಣು ಮಕ್ಕಳು, ನಾವು ತುಂಬಾ ಸತಿ ಹೇಳಿದ್ವಿ ಅಂದ್ರೆ ಹೆಣ್ಮಕ್ಳು ಇತ್ತೀಚಿನ ದಿನಗಳಲ್ಲಿ ಕೃಷಿಯಿಂದ ವಿಮುಖರಾಗ್ತಿದ್ದಾರೆ ಅಂತ. ಈಗಾಗಲೇ ಸೌಲಭ್ಯಗಳು ತುಂಬಾ ಇದೆ, ಅದು ನೀವು ಹೇಳಿದ ಹಾಗೆ ಹಲವಾರು ಸೌಲಭ್ಯಗಳಿದೆ. ಇನ್ನು ಹೆಣ್ಣು ಆ ಕೃಷಿಯಲ್ಲಿ ಮುಂದುವರಿಬೇಕು ಅಂದ್ರೆ ಯಾವ ತರಹದ ಅವಕಾಶಗಳು ಬೇಕು, ಅಥವಾ ನಾವು ಹೆಣ್ಣು ಮಕ್ಕಳನ್ನು ಕೂಡ ಕೃಷಿಯತ್ತ ಯಾವ ತರ ಅವರನ್ನು ನಾವು ಸೆಳಿಬಹುದು ಅಂತ ಅನ್ಸುತ್ತೆ ನಿಮ್ಗೆ?
ಇವತ್ತು ತಂದೆ ತಾಯಿಗಳು ಕೃಷಿ ಬಗ್ಗೆ ಹೇಳಬೇಕು.
ಹ್ಮ್
ಒಂದು ಮೇನ್ ಮಾರ್ಗದ ಮನೆಯ ಪಾಠಶಾಲೆ ಅಂತ ಹೇಳಿಬಿಟ್ರಿ ನೀವು. ಮೊದಲು ತಂದೆ ತಾಯಿ ಗಂಡು ಮಗನ ಇರ್ಬೋದು, ಹೆಣ್ಮಗಳು, ಬೆಳಗ್ಗೆ 5 ಗಂಟೆಗೆ ನಮ್ಮ ಜೊತೆ ಎದ್ದು ಕೃಷಿ ಬಗ್ಗೆ ಅವ್ರಿಗೆ ಅರಿವನ್ನು ಮೂಡಿಸುವಂಥ ಪ್ರಯತ್ನ.
ಹ್ಮ್
ಇನ್ನು ಸ್ವಲ್ಪ ದಿನ ಹಿಂಗೆ ಹೋಗ್ಬಿಟ್ರೆ ನಾವು ಸೋಕೇಸ್ನ ನೋಡ್ಬೇಕಾಯ್ತು. ಕೂರ್ಗಿ, ಕುಂಟಿ, ಜಂತು ಗುಂಟಿ, ಗ್ವಾರಿ, ಮಣಗುದ್ಲಿ, ಗುದ್ಲಿ, ಸಲಿಕಿ ಏನು ಬೇಕಲ್ಲ ಪರಿಕರಗಳನ್ನು ನಾವು ಎಡೆ ಕುಂಟಿಗಳನ್ನ ಎಲ್ಲವನ್ನು ಸೋಕೇಸ್ನ ನೋಡೋ ಪರಿಸ್ಥಿತಿ ಇನ್ನೇನು ಭಾಳ ದಿನ ಇಲ್ಲ. ಅದಕ್ಕೆ ನಾನು ಎಲ್ಲ ರೈತ ಮಿತ್ರರಿಗೆ ಕೇಳೋದಿಷ್ಟೆ, ಮಕ್ಕಳಿಗೆ ಬೆಳಗ್ಗೆ ನೀವು ಎದ್ದಾಗ ನಿಮ್ಮ ಜೊತೆ ಮಕ್ಕಳನ್ನ ಎಬ್ಬಿಸಿ, ಎತ್ತುಗಳಂದ್ರೆ ಏನು, ಎತ್ತಿನ ಜೊತೆ ಒಡನಾಟ ಹೇಗಿರಬೇಕು, ಭೂಮಿ ಅಂದ್ರೆ ಭೂಮಿ ಜೊತೆ ಹೇಗೆ ಒಡನಾಟ ಇರಬೇಕು. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಒಂದೇ ತಾಸು ಕೃಷಿಗೆ ವ್ಯವಸಾಯ ಮಾಡಲಿ, ಅವ್ನು ಯೋಗ ಮಾಡೋ ಅವಶ್ಯಕತೆ ಇಲ್ಲ ಮೇಡಮ್ ಅವರೇ. ಹಂಗಾಗಿ ಆ ಮಕ್ಕಳಿಗೆ ಮೊದಲು ಸಂಸ್ಕಾರ, ಕೃಷಿ ಸಂಸ್ಕಾರ ಮೊದಲು ಕೊಡಬೇಕು. ಅದ್ರ ಜೊತೆಗೆ ನೀವು ಯಾವುದೇ ಇಂಗ್ಲೀಷ್ ಮೀಡಿಯಮ್ ಓದಿದ್ರು ನಮ್ಮ ಬದುಕಿಗೆ ಬರೋದಿಲ್ಲ. ಬದುಕಿಗೆ ಬರೋದು ಉಣ್ಣೋದಕ್ಕೆ 2 ಹೊತ್ತು ಊಟ, 1 ಹೊತ್ತು ನಾಷ್ಟ, ಕಣ್ತುಂಬ ನಿದ್ದಿಗೆ ಮಾತ್ರ ನಾವು ಬಯಸೋದು. ಇದನ್ನು ಬಿಟ್ಟರೆ ಏನು ಗಳಿಸಿದ್ರು ಅದು ಯಾವುದು ನಮ್ಮ ಜೊತೆಗೆ ಬರೋಲ್ಲ. ಸತ್ತಾಗ ಮೈ ಮ್ಯಾಗಿನ ಬಟ್ಟೆನೂ ಬಿಡೋದಿಲ್ಲ ಮೇಡಮ್ರೆ. ಆದರೆ ಇರುವಷ್ಟು ದಿನ ಒಳ್ಳೆಯ ಆಹಾರವನ್ನು ಸೇವನೆ ಮಾಡಬೇಕಾದ್ರೆ ನಾವು ಕೃಷಿಯನ್ನು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು.
ಹ್ಮ್
ಈ ಸಂಸ್ಕಾರ ಕೊಡೋದ್ರಿಂದ ಮಾತ್ರ ನಾವು ಕೃಷಿ ಉಳಿತೀವಿ. ಇವತ್ತು ಹೆಣ್ಮಕ್ಳು ಹೆಂಗೆ ಮುಂದುವರಿಬೋದು ಇನ್ನು ಕೃಷಿ ಒಳಗಂತೀರಿ. ಹೇಳಿದೆ, ನಾವು ಕೊಡುವಾಗನೂ ಕೃಷಿ ಭೂಮಿ ನೋಡೇ ಕೊಡಬೇಕು, ಕೃಷಿಕನ್ನ ನೋಡೇ ಕೊಡಬೇಕು, ನಾವು ತರೋ ಹೆಣ್ಣು ಕೃಷಿಕ ಇರ್ಬೇಕು. ಇವತ್ತು ಮಕ್ಕಳಿಗೆ ಏನಾಗಿದೆ, ಬರೀ ಪುಸ್ತಕ ಮತ್ತು TV, phone, ಈ ಮೂರರಿಂದ ಮಕ್ಕಳಿಗೆ ಸಂಸ್ಕಾರ ಮತ್ತು ಕೃಷಿ ಪರಂಪರೆ ಹಾಳಾಗೋಗ್ತಾ ಇದೆ. ಅವ್ರ ಫೋನ್ನಾಗ ಭಾಳಷ್ಟು ಒಳ್ಳೆ ಮಾಹಿತಿ ಇದೆ, TV ಒಳಗೂ ಒಳ್ಳೆಯ ಮಹಾ ಸಂದೇಶ ಇದೆ, ಅದನ್ನು ನೋಡಲ್ಲ.
ಹೌದು.
ಅವ್ರು ನೋಡಬೇಕಾಗಿದ್ದ ಕೆಟ್ಟಂಥ ವಿಚಾರಗಳನ್ನು. ನೀವು ನೋಡಿ, ಭೂಮಿ ಯಾರದೇ ಒಂದು ವ್ಯಕ್ತಿ ತಗೊಳ್ಳಿ, ನೀವು ಭೂಮಿ ಒಳಗೆ ನಿಂತ್ಕೊಂಡ್ರೆ ಪಿಕ್ಚರ್ ತಾನೇ ತೋರಿಸ್ಬಿಡ್ತೈತಿ. ಆದರೆ ನೀವು ಈ ಪಿಕ್ಚರ್ ತೋರಿಸುವ ಕಲರ್ ಕಲರ್ ಬಟ್ಟೆ, ಸೀರಿಯಲ್ನಾಗ ಬಂದಿದ್ದನ್ನು ಬಟ್ಟೆ ನಾನು ಹಿಂಗೆ ಹಾಕೋಬೇಕಂತ ಹೇಳ್ತಾರೆ ವಿನಃ ಆ ಸೀರಿಯಲ್ನಾಗ ಬಟ್ಟೆ ಹಾಕೋಬೇಕು, ಪಾತ್ರ ಮಾಡೋವನ ಜೀವನ ಏನೈತಿ ಹಿನ್ನೆಲೆ ಅಂತ ಯಾರೂ ಪರದೆಯಿಂದ ನೋಡಲ್ಲ. ನಾನು ಜೀವನನ ರೈತಂದು ಪರದೆ ಹಿಂದಿನ ಪಾತ್ರ. ನೀವೆಲ್ಲ ಪರದೆ ಮುಂದಿನ ನೋಡ್ತಾ ಇರಿ, ಪರದೆ ಮುಂದಿನ ಬಗ್ಗೆ ನೋಡಿ ಅಳಿಬೇಡ್ರಿ. ಅವತ್ತು ಪರದೆ ಹಿಂದೆ ನೋಡಿ ಅಳೀರಿ, ಆವಾಗಲೇ ಜೀವನ ಏನು ಅಂತ ಗೊತ್ತಾಗೋದು. ಕೃಷಿ ಕಡೆ ನಿಮ್ಮ ಮುಖ ಇರಬೇಕು ಅಂತ ನನ್ನ ಅಭಿಪ್ರಾಯ.